ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿ ಕಟಕ ರಾಶಿ ಅಂತ ಹೇಳ್ತಾರೆ. ಕರ್ಕಾಟಕ ಕಟಕ ರಾಶಿ. ಈ ರಾಶಿ ಪ್ರಕಾರದಲ್ಲಿ ಅಧಿಪತಿ ಯಾರು? ಚಂದ್ರ. ಚಂದ್ರ ನೋಡಿ, ಸೂರ್ಯ ಚಂದ್ರ ಅಂತ ಹೇಳ್ತೀವಿ. ಚಂದ್ರ ಅಂದ್ರೆ ತಾಯಿ ಕರುಳು, ತಾಯಿ ಮನಸ್ಸು. ಆವತ್ತಿಗೆ ಒಂದು ಹಸು ಅಂದರೆ ಒಂದು ಆಕಳ ಹಾಲು ಕೊಡೋದು ಗೊತ್ತು, ವಿಷ ಕೊಡೋದು ಗೊತ್ತಿಲ್ಲ ಅಂತಾರೆ ನೋಡಿ. ಆ ಥರದಲ್ಲಿ ಚಂದ್ರ ಅಧಿಪತಿ ಕರ್ಕಾಟಕ ರಾಶಿಯಲ್ಲಿ ಇದ್ದಾನೆ. ಕರ್ಕಾಟಕ ರಾಶಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಯೋಗವನ್ನೇ ಇದೆ, ಒಂದು ಒಳ್ಳೆಯ ಅದೃಷ್ಟವನ್ನು ಇದೆ. ಆದರೆ ಮನಸ್ಸು ಪೂರ್ತಿವಾಗಿ ಬಿಚ್ಚಿ ಹೇಳಕ್ಕೆ ಸಾಧ್ಯವಿರಲ್ಲ ಈ ಕರ್ಕಾಟಕ ರಾಶಿಯವರು. ಆಲೋಚನೆಯಲ್ಲಿ ತುಂಬ ಮಾತಾಡ್ತಾ ಇರ್ತಾರೆ, ಒಳಗೊಂದು ಹೊರಗೊಂದು ಅಂತ ಹೇಳ್ತಾರೆ ನೋಡಿ. ಹೇಳದೆ ಒಂದು ಮಾಡದೆ ಒಂದು, ಸ್ವಲ್ಪ ಸುಳ್ಳು ಜಾಸ್ತಿ ಬಯಸ್ತಿರ್ತಾರೆ ಕರ್ಕಾಟಕ ರಾಶಿಯವರು. ಸ್ವಲ್ಪ ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತಾಡಬೇಕು. ಮಾತಲ್ಲಿ ಯಾವತ್ತಿಗೆ ಸಿಗಾಕಬಾರ್ದು. ಮಾತು ಕೊಟ್ಟು ಕೊಟ್ಟು ಮತ್ತು ಮಾತು ಕೊಟ್ಟರೋಯ್ತು ಮುತ್ತು ಒಡೆದ್ರೋಯ್ತು ಅನ್ನೋದು ಒಂದು ಗಾದೆ ಇದೆ. ಆ ಮಾತಿನ ಪ್ರಕಾರದಲ್ಲಿ ನೀವು ಚೈತನ್ಯ ಒಂದು ಉಲ್ಲಾಸದಿಂದ ನೀವು ಕೂಲಾಗಿ ಮಾಡ್ಕೊಂಬಂದ್ರೆ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ವಿಘ್ನಗಳು ಪರಿಹಾರ ಆಗಬೇಕು. ವಿಘ್ನಗಳು ಯಾವ ಯಾವ ವಿಘ್ನಗಳು? ಮನೇಲಿ ಈ ಥರ ಮಾಟ ಮಂತ್ರ ಮಾಡಿದ್ದಾರೆ, ಮನೇಲಿ ಏನೋ ಒಂದು ಕಣ್ಣು ದೃಷ್ಟಿಯಾಗಿದೆ, ಗಾಡಿಯಲ್ಲಿ ಪದೇ ಪದೇ ಆಕ್ಸಿಡೆಂಟ್ ಆಗ್ತಾ ಇದೆ, ಹೆಲ್ತಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಇಂತಹ ಸಮಸ್ಯೆಗಳನ್ನು ಈ ಕರ್ಕಾಟಕ ರಾಶಿಯವರಿಗೆ ಬರ್ತಾ ಇರ್ತದೆ. ಆದರೆ ಕುಗ್ಗಬಾರ್ದು, ಧೈರ್ಯವಾಗಿರಬೇಕು, ಚಾಲೆಂಜ್ ಆಗಿರಬೇಕು. ನಾನು ಮಾಡೇ ಮಾಡ್ತೀನಿ ಅನ್ನೋದು ನಮ್ಮ ಮನಸ್ಸಲ್ಲಿದ್ದರೆ ಖಂಡಿತವಾಗಿ ನಿಮಗೆ ದೇವರು ಯಾವತ್ತೇ ಕೈ ಬಿಡೋದಿಲ್ಲ. ನೀವು ಅನ್ಕೊಂಡಿದ್ದ ಕೆಲಸ, ನೀವು ಅನ್ಕೊಂಡಿದ್ದ ಕಾರ್ಯ, ನೀವು ಅನ್ಕೊಂಡಿದ್ದು ಜಯಿಸ್ಬೇಕನ್ನೋದು ಒಂದು ಮಾರ್ಗದರ್ಶನ ಇರುತ್ತೆ. ಈ ಕರ್ಕಾಟಕ ರಾಶಿಯವರು ಮಾಡ್ತಾ ಇರೋದು ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕು. ಶಿವನ್ನೋದು ಈಶ್ವರ, ಪಾರ್ವತಿ ಪರಮೇಶ್ವರ, ನಮ್ಮ ತಾಯಿ ತಂದೆ ಯಾವ ಥರ ಆ ಥರ ಶಿವನ ರೂಪದಲ್ಲಿ ಹೋಗಿ ಈ ಗರಿಕೆ ಹುಲ್ಲು ಅಂತ ಹೇಳ್ತೀವಿ ನಾವು, ಗಣೇಶ ಸತಿ ಇಡ್ತಾರೆ, ಶಿವನ ಟೆಂಪಲ್ ಸತಿ ಹೇಳ್ತಾರೆ. ಮತ್ತು ಎಳ್ನೀರು ಅಭಿಷೇಕ ಇಲ್ಲ ಹಾಲಿನ ಅಭಿಷೇಕ, ನಿಮ್ಮ ಕೈಲಿ ಆದಷ್ಟು ಭಗವಂತ ಎಷ್ಟು ಕೊಟ್ಟಿದ್ದಾನೆ ಅಷ್ಟು ಮಟ್ಟಿಗೆ ಕರ್ಕಾಟಕ ರಾಶಿಯವರಿಗೆ ಆರಾಧನೆ ಮಾಡಿಕೊಂಡು ಪೂಜೆ ಮಾಡ್ಕೊಂಬಂದ್ರೆ ಈ ವರ್ಷ ಒಂದು ಮೂರು ರೂಪಾಯಿ ಖರ್ಚಾದ್ರೆ ಐದು ರೂಪಾಯಿ ಲಾಭ ಅಂತ ಮಾರ್ಗದರ್ಶನ ಇರ್ತದೆ. ಒಂದು ಮುಂದೆ ಒಂದು ಒಂದು ಮೆಟ್ಲು ಹತ್ತಿದ್ರೆ ಇನ್ನೊಂದು ಮೆಟ್ಲು ಬರೋಂಥ ಒಂದು ಮಾರ್ಗದರ್ಶನ ಇರ್ತದೆ. ನೀವು ಧೈರ್ಯವಾಗಿರಿ, ಆಲೋಚನೆ ಮಾಡಬೇಡಿ. ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ಕೇಳಬೇಕಂದ್ರೆ ಒಂದು ಟೈಮ್ ನಿಮ್ಮ ಜಾತಕದ ಬಗ್ಗೆ ಡಿಟೇಲ್ ತಿಳ್ಕೊಬೇಕಂದ್ರೆ ಒಂದು ಜ್ಯೋತಿಷ, ಒಬ್ಬ ಗುರು, ಒಬ್ಬರ ಕಡೆಯಿಂದ ಮಾರ್ಗದರ್ಶನ ತಗೋಬೇಕಾಗತ್ತೆ. ತಗೊಂಡ್ರೆ ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ. ಎಲ್ಲರಿಗೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.